ಪತ್ರಿಕಾ ಮಾಧ್ಯಮದ ಎಲ್ಲ ಗೌರವಾನ್ವಿತ ಸಂಪಾದಕರಿಗೂ, ವರದಿಗಾರರಿಗೂ, ದೃಶ್ಯ ಮಾಧ್ಯಮದ ಎಲ್ಲ ವರದಿಗಾರರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಪ್ರಗತಿ ಶಾಲೆಯ ಪರವಾಗಿ ಕೋರ್ತಾ, ನನ್ನೊಂದಿಗೆ ಈ ಪ್ರೆಸ್ ಮೀಟ್ನಲ್ಲಿ ಭಾಗವಹಿಸಿದ ಗೌರವಾನ್ವಿತ ಮಹಾನಗರ ಪಾಲಿಕೆಯ ಸದಸ್ಯರಾದ ಪ್ರೇಮಾನಂದ ಬಿರಾದರವರೇ ಹಾಗೂ ಇನ್ನೋರ್ವ ಸದಸ್ಯರಾಗಿರುವ ಗಿರೀಶ್ ಬಿರಾದರವರೇ ಹಾಗೂ ತಮಗೆಲ್ಲರಿಗೂ ಅನಂತ ಸ್ವಾಗತವನ್ನು ಕೋರ್ತಾ, ನಮ್ಮ ಪ್ರಗತಿ ಶಾಲೆ 1994ರಲ್ಲಿ ಆರಂಭಗೊಂಡು ಈ 25ನೇ ಸಾಲಿಗೆ 31 ವರ್ಷ ಆಗ್ತಾ ಇದೆ. ಕರೋನಾ ಕಾಲಘಟ್ಟದಲ್ಲಿ ನಾವು 25ನೇ ವರ್ಷದ ಸಿಲ್ವರ್ ಜೂಬ್ಲಿಯನ್ನು ಆಚರಿಸಲಿಕ್ಕೆ ಆಗಲಿಲ್ಲ. ಈಗ ನಾವು ನವೆಂಬರ್ 19ಕ್ಕೆ ಸರಸ್ವತಿ ಮೆರವಣಿಗೆಯನ್ನು ಯಾಕೆ ಮಾಡ್ಲಕತ್ತೀವಿ ಅಂತಂದ್ರೆ, ಕಾರ್ಯಕ್ರಮ ಭಾರತ್ ಫಂಕ್ಷನ್ ಹಾಲ್ನಲ್ಲಿ ಇರೋದ್ರಿಂದ ಅಲ್ಲೇ ಎಲ್ಲ ಮಾಡಿದರೆ ಇಲ್ಲಿ ಏನೂ ಗೊತ್ತಾಗದಿರುವಂಥ ಉದ್ದೇಶದಿಂದ ಓಣಿಯಲ್ಲಿ ಆ ಮುರಣಕೇರಿ ಕಾಳಮ್ಮನ ಗುಡಿಯಿಂದ ಕಾಸಿಗೇರಿ, ರಾಜಾಜಿನಗರ ಮತ್ತು ರಾಮನಗರ ಆ ಕ್ರಿಸ್ತ ಆ ಒಂದು ಮಂದಿರದ ಮೂಲಕ, ಚರ್ಚ್ ಮೂಲಕ ಪ್ರಗತಿ ಶಾಲೆಗೆ ಬಂದು ಮುಟ್ತಾ ಇದೆ. ಆಮೇಲೆ ಮಕ್ಕಳು ಹಾಗೂ ವಿವಿಧ ವಾದ್ಯಗಳೊಂದಿಗೆ ಕಾರ್ಯಕ್ರಮ ಜರುಗ್ತದೆ. ಆಮೇಲೆ 23ನೇ ತಾರೀಕಿಗೆ ಆ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ಹರ್ಷಗೌಡರು ಪಾಟೀಲ್ ಉದ್ಘಾಟನೆ ಮಾಡ್ತಾರೆ. ಅಧ್ಯಕ್ಷತೆಯನ್ನು ರಾಮನಗೌಡರು ಪಾಟೀಲ್ ವಹಿಸ್ತಾರೆ. ಸಂಗಮೇಶ್ ಮನಹಳ್ಳಿ ಉಪಸ್ಥಿತರಿರ್ತಾರೆ. ಈ ಕಾರ್ಯಕ್ರಮ 19/11/25ಕ್ಕೆ ಜ್ಞಾನ ಸರಸ್ವತಿಯ ಮೆರವಣಿಗೆ ವೈಭವದಿಂದ ಜರುಗ್ತಾ ಇದೆ. ಆಮೇಲೆ 23/11/25ಕ್ಕೆ ಬೆಳಗ್ಗೆ 10 ಗಂಟೆಗೆ ಗೋಷ್ಠಿ 1 ಜರುಗ್ತಾ ಇದೆ. ಆ ಗೋಷ್ಠಿಯ ವಿಷಯ ಭಾರತದಲ್ಲಿ ಗುರು ಶಿಷ್ಯ ಪರಂಪರೆ. ನಮ್ಮ ಶಾಲೆಯಲ್ಲಿ ಸುಮಾರು ಈ 31 ವರ್ಷಗಳಲ್ಲಿ 5,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡಿ ಹೋಗ್ಯಾರ. ಆ 5,000ದಲ್ಲಿ ನಿರಂತರವಾಗಿ ಕಲ್ತಂಥ continuous first standard to 10th standard ಯಾರು ಸ್ಟಡಿ ಮಾಡ್ಯಾರ ಅವರಿಗೆ ಮಾತ್ರ ನಾವು ಆಮಂತ್ರಣ ನೀಡಿ ಸುಮಾರು 800 ಜನರ ವಿದ್ಯಾರ್ಥಿಗಳ ಸಂಪರ್ಕದಲ್ಲಿ ನಾವಿದ್ದೀವಿ. ಅವರಿಗೆಲ್ಲ ಗುರುವಂದನೆಯಲ್ಲಿ ಗೌರವ ಸಲ್ಲಿಸಬೇಕು ಅನ್ನುತ್ತಿರುವಂಥ ಮಹದಾಸೆ ನಮ್ಮ ಸಂಸ್ಥೆಯ ಪರವಾಗಿದೆ. ನಾನು ಸಿದ್ಲಿಂಗ ಮನಹಳ್ಳಿ ಅಂತ ಮೊದಲೇ ನಿಮ್ಮ ಹೆಸರ ನಾನು ಹೇಳಿಲ್ಲ, ನಿವೃತ್ತ ಪ್ರೌಢಶಾಲೆಯ ಶಿಕ್ಷಕ, ಆಮೇಲೆ ಈ ಶಾಲೆಯ ಆಡಳಿತಗಾರರು. ನಾನು ಈ ಒಂದು ಯೋಜನೆಯನ್ನು ಮಾಡಿದೆ, ಹಳೆಯ ವಿದ್ಯಾರ್ಥಿಗಳನ್ನೆಲ್ಲ ಒಂದ್ಸಲ ಕೂಡಿಸ್ಬೇಕು ಅನ್ನುತ್ತಿರುವಂಥದ್ದು. ಅವರಿಗಾಗಲೇ ಹಲವಾರು ಸ್ಥಳಗಳಲ್ಲಿ ಇಂಜಿನಿಯರು ಮತ್ತು ಯಾವ ಹುದ್ದೆಯಲ್ಲೂ ಸಾವಿರಾರು ಜನರು ನೌಕರಿ ಮಾಡ್ತಾರೆ. ಅವರೆಲ್ಲರೂ ಬರುವ ವಿಶ್ವವನ್ನು ವ್ಯಕ್ತಪಡಿಸ್ಯಾರ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಸೊನ್ನದ ಮಹಾಪೂಜ್ಯರ ಅಂತ ಶಿವಾನಂದ ಶಿವಗಳು ವಹಿಸ್ತಾರೆ. ಆಮೇಲೆ ಸಾನ್ನಿಧ್ಯವನ್ನು ಅಥಣಿಯ ಮೋಟ್ಲಿ ಮಠ ಶ್ರೀಗಳಾದಂಥ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ವಹಿಸ್ತಾರೆ. ಆಮೇಲೆ ಉದ್ಘಾಟಕರಾಗಿ ಕನ್ನಡದ ಪೂಜಾರಿಗಳಾದಂಥ ಕಣ್ಣನವರಿಗೆ ನಾವು ಹಿರೇಮಗಳೂರು ಕಣ್ಣನವರಿಗೆ ಒಬ್ಬರನ್ನ ಕಳಿಸಿ, ಅವರ ಸಂಬಂಧಿಕರನ್ನ ಅವ್ರಿಗೆ ಕಳಿಸಿ ನಾವು ಅವರಿಂದ ಒಪ್ಪಿಗೆಯನ್ನು ಪಡೆದುಕೊಂಡಿವಿ. ಆಮೇಲೆ ಅವರಿಗೆ ಆಮಂತ್ರಣ ಪತ್ರಿಕೆಯನ್ನು ಕೂಡಿಸಿ ರಿಸರ್ವೇಷನ್ ಕೂಡ ಮಾಡಿಸಿ ಅವ್ರಿಗೆ. ಆಮೇಲೆ ಮುಂದೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಬಸನಗೌಡರು ಪಾಟೀಲ್ ಶಾಸಕರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅತಿಥಿಗಳಾಗಿ ಮಹಾನಗರ ಪಾಲಿಕೆ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಡಿವಾಳಪ್ಪ ಕರಡಿಯವರು ಹಾಗೂ ಮಹಾಪೌರರು ಹಾಗೂ ಪ್ರೇಮಾನಂದ ಬಿರಾರರು ಹಾಗೂ ಕೆ ಕೆ ಕುಲಕರ್ಣಿ, ಈ ಕಣ್ಣನವ್ರನ್ನ ಆಮಂತ್ರಿಸಿದಂಥ ಒಂದು ಕುಟುಂಬ, ಅವರ ಸಂಬಂಧಿಕರು ಅವರು ಬರ್ತಾ ಇದ್ದಾರೆ. ಆಮೇಲೆ ಉಪಸ್ಥಿತಿಯನ್ನು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಗೌರಬಾಯಿ ಮನಹಳ್ಳಿ ವಹಿಸುತ್ತಾರೆ. ರವೀಂದ್ರ ಜ್ಞಾನ ವಿಕಾಸ ಸಂಸ್ಥೆ ಅನ್ನುತ್ತಿರುವಂಥ ಸಂಸ್ಥೆಯನ್ನು 1992ರಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಹೆಸರಿಂದ ಸಂಸ್ಥೆಯನ್ನು ನಾವು ರಿಜಿಸ್ಟ್ರೇಷನ್ ಮಾಡಿ ಕನ್ನಡ ಮಾಧ್ಯಮ ಶಾಲೆಯನ್ನು ಪ್ರಾರಂಭಿಸೀವಿ. ಕಾರ್ಯದರ್ಶಿಗಳಾಗಿ ಈ ಶಾಲೆಯ ಕಾರ್ಯದರ್ಶಿಗಳು ಸುನಂದ ಸಂತೋಷ್ ಕೆಸಾಳೆ ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಚಂದ್ರಶೇಖರ್ ಶೌರಿ ಅವರು ವಿವೇಕಾನಂದ ಸೇನೆಯ ಜಿಲ್ಲಾ ಅಧ್ಯಕ್ಷರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮದು ಏನೋ ಅಕಸ್ಮಾತ್ ಇಲ್ಲಿ ಒತ್ತಾಯದ ಮೇರೆಗೆ ಶಾಲೆಯಲ್ಲಿ ಇಷ್ಟು ವರ್ಷ ಆದ್ರೂ ನಾವು ವೈಯಕ್ತಿಕ ಯಾವ ಕಾರ್ಯಕ್ರಮ ಮಾಡ್ಕೊಂಡಿಲ್ಲ, ಇಲ್ಲ ನೀವು ಮದುವೆ ಒಂದು ದಿವಸನೇ ಮಾಡ್ಕೊರಿ ಅನ್ನುತ್ತಿರುವಂಥದ್ದು ಒತ್ತಡ ಬಂದಿದ್ದರಿಂದ ಅವತ್ತು ಸಂಕ್ಷಿಪ್ತವಾಗಿ ಸರಳವಾಗಿ ಮನಳ್ಳಿ ದಂಪತಿಗಳ 41ನೇ ವಿವಾಹ ವಾರ್ಷಿಕೋತ್ಸವ ಜರುಗ್ತಾ ಇದೆ. ಆಮೇಲೆ ಮುಖ್ಯ ಘಟ್ಟ ನಮ್ಮದು 1994ರಿಂದ ವಿದ್ಯಾದಾನಗೈದಂಥ ಗುರುವೃಂದ ಹಾಗೂ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಆ ವೇಳೆಯಲ್ಲಿ ಕಲಿಸಿದಂಥ ಗೌರವಾನ್ವಿತ ಎಲ್ಲ ಶಿಕ್ಷಕರಿಗೆ ಸನ್ಮಾನ ಇರ್ತಾ ಇದೆ. ಅವರೆಲ್ಲರಿಗೂ ನಾವು ಸನ್ಮಾನ ಕಾರ್ಯಕ್ರಮವನ್ನು ಅಲ್ಲಿ ಇಟ್ಕೊಂಡಿದ್ದೀವಿ. ಎಷ್ಟು ಸಾಧ್ಯದ ಸ್ವಲ್ಪ ಕೇಳ್ತಾರದು ಹ್ಯಾಂಗೆ ಮಾಡ್ತೀರಿ 600 ಮಂದಿಗೆ ನೀವು ಅಂತೇಳಿ, ಅಲ್ಲಿ ನಾವು ಲೈನಾಗಿ ಕೂರಿಸಿ 3 ಲೈನ್ ಮಾಡಿ ಸಾಧ್ಯದಷ್ಟು ಎಲ್ಲರನ್ನ ಗೌರವಿಸ್ಬೇಕು ಅಂತಿರುವಂಥ ಅವರೆಲ್ಲರಿಗೂ ಶಾಲು ಹೊದಿಸಿ ನೆನಪಿನ ಕಾಣಿಕೆಯನ್ನು ಕೊಟ್ಟು ಆ ಮಾಲಾರ್ಪಣೆ ಮಾಡಿ ಗೌರವಿಸಬೇಕು. ಒಂದೇ ವೇದಿಕೆಯಲ್ಲಿ ಎಲ್ಲರನ್ನ ಕೂಡಿಸಿ ಅವ್ರನ್ನ ಒಬ್ಬರೊಬ್ಬರನ್ನ ಪರಿಚಯ ಮಾಡಿಕೊಳ್ಳುತ್ತಿರುವಂಥ ಕೆಲಸ ಮಾಡಬೇಕು. ಒಬ್ಬರು ಆಸ್ಟ್ರೇಲಿಯನ್ ಬರ್ಲಾಕತ್ತಾರ, ಪುನಃ ಬಾಂಬೆ, ವಿವಿಧ ನಗರಗಳಿಂದ ಬರ್ಲಾಕತ್ತಾರೆ. ಈಗಾಗಲೇ ನಮ್ಮ ಸಂಪರ್ಕದಲ್ಲಿ ಅವರೆಲ್ಲರೂ ಅದಾರ. ಅವ್ರನ್ನ ಮತ್ತೊಂದು ಸಲ ಕೂಡಿಸಿ ಗೆಟ್ ಟುಗೆದರ್ ನೆನಪಿಸ್ಬೇಕು ಅನ್ನುತ್ತಿರುವಂತೂ ಅಲ್ಲಿ 2 ದಿವಸ ಮೆರವಣಿಗೆಯಲ್ಲಿ ಮಕ್ಕಳಿಗೆ ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಮತ್ತು ಅಲ್ಲಿ ಕೂಡ ಬೆಳಿಗ್ಗೆ ನಾಷ್ಟ ಮತ್ತು ಪ್ರಸಾದ ವ್ಯವಸ್ಥೆಯನ್ನು ಮಾಡೀವಿ. ಆಮೇಲೆ ಸಾಯಂಕಾಲ ನಾವು ಎಂದಿನಂತೆ ಗ್ಯಾದರಿಂಗ್ ಏನು ಮಾಡ್ತೀವಿ, ಸ್ನೇಹ ಸಮ್ಮಿಲನ. ಆ ಗೋಷ್ಠಿ 2 ಸ್ನೇಹ ಸಮ್ಮಿಲನವನ್ನು ಅದೇ ಮಂಗಲ ಕಾರ್ಯದಲ್ಲಿ ಭಾರತ್ ಫಂಕ್ಷನ್ ಹಾಲ್ನಲ್ಲಿ ಜರುಗ್ತಾ ಇದೆ. ಅದನ್ನು ಗಾರ್ಡನಲ್ಲಿ ಮಾಡೋಕೆ ಮಾಡಿದ್ದೀವಿ. ಥಂಡಿ ನಿಮಿತ್ತವಾಗಿ ಒಳಗಡೆನೇ ಕಾರ್ಯಕ್ರಮ ಮಾಡಬೇಕನ್ನುತ್ತಿರುವಂಥ ನಿರ್ಣಯವನ್ನು ನಾವು ತೆಗೆದುಕೊಂಡಿದ್ದೀವಿ. ಆ ಕಾರ್ಯಕ್ರಮದ ವಿಷಯ ಗೋಷ್ಠಿ 2, ಬಡ ಮಕ್ಕಳ ಕಲಿಕೆಯ ಸಮಸ್ಯೆಗಳು ಮತ್ತು ಪರಿಹಾರಗಳು. ಈ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಆ ಶ್ರೀಮಂತರು ಅನುಕೂಲ ಇದ್ದವರು ಎಲ್ಲ ಇಂಗ್ಲೀಷ್ ಮೀಡಿಯಮ್ ಹಚ್ಚುತ್ತಿರುವಂಥ ಒಂದು ವ್ಯವಸ್ಥೆ, ಅವ್ರದ್ದು ಆರ್ಥಿಕವಾಗಿ ಸ್ಥಿತಿವಂತರಿರ್ತಾರೆ. ಅತ್ಯಂತ ಬಡ ಮಕ್ಕಳು, ನಮ್ಮ ಶಾಲೆ ಹೆಂಗದಂದ್ರೆ ಕೂಲಿಕಾರರು, ಈ ಕೆಲಸ ಮಾಡುತ್ತಿರುವಂಥ ಮಕ್ಕಳು, ದುಡಿಯುತ್ತಿರುವಂಥ ಮಕ್ಕಳು ಈ ಶಾಲೆಯಲ್ಲಿ ಕಲಿತಾರೆ. ಮೊದಲಿಂದಲೂ ಶಾಲೆಗೆ ವಾಹನನೇ ಇಲ್ಲ. ಇದು ವಿಚಿತ್ರ ಅನ್ನಿಸ್ತದೆ. ವಾಹನ ಇಲ್ಲದೆ ಯಾವ ಶಾಲೆಗಳು ಸಾಮಾನ್ಯವಾಗಿ ನಡೆಯಂಗಿಲ್ಲ. ನಮ್ಮ ಶಾಲೆ ಹುಟ್ಟಿಂದ ಇಲ್ಲಿವರೆಗೂ ವಾಹನ ಇಲ್ಲ. ಸ್ವಯಂ ಪಾಲಕರೇ ಕರೆದುಕೊಂಡು ಕರೆದುಕೊಂಡು ಹೋಗುತ್ತಿರುವಂಥ, ಕರೆದುಕೊಂಡು ಬರುವ, ಕರೆದುಕೊಂಡು ಹೋಗುವ ಜವಾಬ್ದಾರಿಯನ್ನು ಅವರೇ ವಹಿಸ್ಕೊಳ್ತಾರೆ. ಎಲ್ಲ ಮಕ್ಕಳಿಗೆ ಅತ್ಯಂತ ಕಡಿಮೆ, ಅವ್ರಿಗೆ ಹೊರೆಯಾಗದ ಹಾಗೆ, ಇಲ್ಲ ನಾವು ಅತ್ಯಂತ ಬಡವರೇ ಅದಿರತ್ತಂದ್ರೆ ಏನೋ ಫೀಲದೆ ಕಲಿಸುತ್ತಿರುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಉದಾಹರಣೆಗೆ ಗೊಲ್ಲರ ಹುಡುಗರು, ಅತ್ಯಂತ ಸ್ವಲ್ಪ ಕಡಿಮೆ ಇರುತ್ತಿರುವಂಥ ಮಕ್ಕಳು ಇಲ್ಲಿ ಶಾಲೆಯಲ್ಲಿ ಕಲಿತಾರೆ. ಆ ಎಲ್ಲ ಮಕ್ಕಳಿಗೆ ಸಮಸ್ಯೆ ಇರೋದು ಕಲಿಕೆಯ ಸಮಸ್ಯೆ. ನಾ ಬೇರೆ ಏನೂ ವಿಷಯನೇ ಇಟ್ಟಿಲ್ಲ. ನಮ್ಮ ಶಾಲೆಯ ವಿಷಯನೇ ಬಡ ಮಕ್ಕಳಿಗೆ ಏನು ಸಮಸ್ಯೆ ಅದ, ಅದು ಏನು ಪರಿಹಾರ ಮಾಡೋಕು, ಅಲ್ಲಿ ಏನು ಮಾತಾಡ್ತಾರೆ ಅಂತಿರುವಂಥ ಕುತೂಹಲ ನನಗೂ ಇದೆ. ಆದ್ದರಿಂದ ಆ ವಿಷಯವನ್ನು ಬಡ ಮಕ್ಕಳ ಸಮಸ್ಯೆಗಳು ಮತ್ತು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಶಿವಪ್ರಕಾಶ್ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ ಬಸವನ ಬಾಗೇವಾಡಿ, ಪ್ರಸಿದ್ಧ ಪ್ರವಚನ ಮಾಡುತ್ತಿರುವಂಥ ಶ್ರೀಗಳನ್ನ ಒಪ್ಪಿಸೀವಿ. ಆಮೇಲೆ ಅಧ್ಯಕ್ಷೆಯನ್ನು ಕೃಷಿ ಮಾರುಕಟ್ಟೆ ಹಾಗೂ ಸಕ್ಕರೆ ಸಚಿವರು ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರು ವಹಿಸಿಕೊಳ್ಳಿಕ್ಕೆ ಒಪ್ಪಿಕೊಂಡಿದ್ದಾರೆ. ಆಮೇಲೆ ಮುಖ್ಯ ಅತಿಥಿಗಳಾಗಿ ವಿಜಯಕುಮಾರ್ ಪಾಟೀಲರು, ಅಧ್ಯಕ್ಷರು ದಾನಮ್ಮದೇವಿ ಟ್ರಸ್ಟ್ ಗುಡ್ಡಾಪುರ, ಅವರು ಕೂಡ ಬರಲಿಕ್ಕೆ ಒಪ್ಪಿಕೊಂಡಾರೆ. ಆಮೇಲೆ ಅತಿಥಿಗಳಾಗಿ ಪೊಲೀಸ್ ಉಪ ಅಧೀಕ್ಷಕರು ಶ್ರೀ ಬಸವರಾಜ್ ಯಲ್ಗಾರ್ ಅವರು ಬರ್ತಾ ಇದ್ದಾರೆ. ಹಾಗೂ ಪಗು ಸಿದ್ದಾಪುರ ಸರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಹಿರಿಯ ಸಾಹಿತಿಗಳು ಬರ್ತಾ ಇದ್ದಾರೆ. ಆಮೇಲೆ ಮಾನ್ಯ ಶ್ರೀ ವೀರಯ್ಯ ಸಾಲಿಮಠ್ ಉಪನಿರ್ದೇಶಕರು, ನಾವು ಸಿಲ್ವರ್ ಜುಬ್ಲಿ ಮಾಡೋದ್ರಿಂದ ನಮ್ಮ ಇಲಾಖೆಯನ್ನು ನಾವು ಆಹ್ವಾನಿಸ್ಬೇಕಂತೇಳಿ DDPI ಅವರಿಗೆ, ವೀರಯ್ಯ ಸಾಲಿಮಠ ಅವರಿಗೆ ನಾವು ಅವರನ್ನು ಒಪ್ಪಿಸ್ಕೊಂಡಿವಿ. ಆಮೇಲೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೊಸದಾಗಿ ಬಂದಾರ. ಈ ಹೊಸೂರು ಅನ್ನುತ್ತಿರುವಂಥ ರಾಘವೇಂದ್ರ ಹೊಸೂರು ಅನ್ನುತ್ತಿರುವಂಥವ್ರು ಈಗ ಒಂದು 4-5 ದಿವಸದಿಂದ ಚಾರ್ಜ್ ತೊಗೊಂಡಾರೆ ನಗರಕ್ಕೆ. ಅವ್ರನ್ನು ಕೂಡ ಮೊದಲೇ ನಮ್ಮ ಕಾರ್ಡಿನಲ್ಲಿ ನಾವು ಬೇರೆ ಇದ್ದವ್ರನ್ನ ಹಾಕಿದ್ವಿ. ಈ ಬದಲಾವಣೆ ಆಗ್ಯದ. ಮತ್ತು ನಿಮ್ಮ ಶೀಟ್ನಲ್ಲಿ ಬದಲಾವಣೆ ಆದಂಥ ಹೆಸರನ್ನೇ ನಾವು ಹಾಕೀವಿ. ರಾಘವೇಂದ್ರ ಹೊಸೂರು ಅನ್ನುತ್ತಿರುವಂಥವ್ರು ಕ್ಷೇತ್ರ ನಗರ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಉಪಸ್ಥಿತಿಯನ್ನು ಸಂಸ್ಥೆಯ ಅಧ್ಯಕ್ಷರಾದಂಥ ಗೌರವಬಾಯಿ ಮನಾಳಿ ವಹಿಸ್ಕೊಳ್ತಾರೆ. ಆಮೇಲೆ ಡಾಕ್ಟರ್ ಸಂತೋಷ್ ಕೆಸರಾಳೆ ಹಾಗೂ ಮುಖ್ಯಗುರುತ್ತಿರುವಂಥ SB brother ವಹಿಸ್ಕೊಳ್ತಾರೆ. ಈ ಎರಡೂ ಕಾರ್ಯಕ್ರಮಗಳಲ್ಲಿ ನೃತ್ಯ ಭರತನಾಟ್ಯವನ್ನು ಎರಡೂ ಕಾರ್ಯಕ್ರಮಗಳಲ್ಲಿ ನಾವು ಆಯೋಜಿಸೆವು. ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಶಿವಪ್ರಕಾಶ್ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ ಬಸವನ ಬಾಗೇವಾಡಿ, ಪ್ರಸಿದ್ಧ ಪ್ರವಚನ ಮಾಡುತ್ತಿರುವಂಥ ಶ್ರೀಗಳನ್ನ ಒಪ್ಪಿಸೀವಿ. ಆಮೇಲೆ ಅಧ್ಯಕ್ಷೆಯನ್ನು ಕೃಷಿ ಮಾರುಕಟ್ಟೆ ಹಾಗೂ ಸಕ್ಕರೆ ಸಚಿವರು ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರು ವಹಿಸಿಕೊಳ್ಳಿಕ್ಕೆ ಒಪ್ಪಿಕೊಂಡಿದ್ದಾರೆ.
ಆಮೇಲೆ ಮುಖ್ಯ ಅತಿಥಿಗಳಾಗಿ ವಿಜಯಕುಮಾರ್ ಪಾಟೀಲರು, ಅಧ್ಯಕ್ಷರು ದಾನಮ್ಮದೇವಿ ಟ್ರಸ್ಟ್ ಗುಡ್ಡಾಪುರ, ಅವರು ಕೂಡ ಬರಲಿಕ್ಕೆ ಒಪ್ಪಿಕೊಂಡಾರೆ. ಆಮೇಲೆ ಅತಿಥಿಗಳಾಗಿ ಪೊಲೀಸ್ ಉಪ ಅಧೀಕ್ಷಕರು ಶ್ರೀ ಬಸವರಾಜ್ ಯರ್ಗಾರವರು ಬರ್ತಾ ಇದ್ದಾರೆ. ಹಾಗೂ ಪಗು ಸಿದ್ದಾಪುರ ಸರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಹಿರಿಯ ಸಾಹಿತಿಗಳು ಬರ್ತಾ ಇದ್ದಾರೆ. ಆಮೇಲೆ ಮಾನ್ಯ ಶ್ರೀ ವೀರಯ್ಯ ಸಾಲಿಮಠ್ ಉಪನಿರ್ದೇಶಕರು, ನಾವು ಸಿಲ್ವರ್ ಜುಬ್ಲಿ ಮಾಡೋದ್ರಿಂದ ನಮ್ಮ ಇಲಾಖೆಯನ್ನು ನಾವು ಆಹ್ವಾನಿಸ್ಬೇಕಂತೇಳಿ DDPI ಅವರಿಗೆ, ವೀರಯ್ಯ ಸಾಲಿಮಠ ಅವರಿಗೆ ನಾವು ಅವ್ರನ್ನ ಒಪ್ಪಿಸ್ಕೊಂಡಿವಿ. ಆಮೇಲೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೊಸದಾಗಿ ಬಂದಾರ. ಈ ಹೊಸೂರು ತಿರುವಂಥ ರಾಘವೇಂದ್ರ ಹೊಸೂರು ತಿರುವಂಥವ್ರು ಈಗ ಒಂದು 4-5 ದಿವಸದಿಂದ ಚಾರ್ಜ್ ತೊಗೊಂಡಾರ ನಗರಕ್ಕೆ. ಅವ್ರನ್ನು ಕೂಡ ಮೊದಲೇ ನಮ್ಮ ಕಾರ್ಡಿನಲ್ಲಿ ನಾವು ಬೇರೆ ಇದ್ದವ್ರನ್ನ ಹಾಕಿದ್ದೀವಿ. ಈ ಬದಲಾವಣೆ ಆಗ್ಯದ, ಮತ್ತು ನಿಮ್ಮ ಶೀಟ್ನಲ್ಲಿ ಬದಲಾವಣೆ ಆದಂಥ ಹೆಸರನ್ನೇ ನಾವು ಹಾಕೀವಿ. ರಾಘವೇಂದ್ರ ಹೊಸೂರು ತಿರುವಂಥವ್ರು ಕ್ಷೇತ್ರ ನಗರ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಉಪಸ್ಥಿತಿಯನ್ನು ಸಂಸ್ಥೆಯ ಅಧ್ಯಕ್ಷರಾದಂಥ ಗೌರವಬಾಯಿ ಮನಾಳಿ ವಹಿಸ್ಕೊಳ್ತಾರೆ. ಆಮೇಲೆ ಡಾಕ್ಟರ್ ಸಂತೋಷ್ ಕೆಸರಾಳೆ ಹಾಗೂ ಮುಖ್ಯ ಗುರುತಿರುವಂಥ SB brother ವಹಿಸ್ಕೊಳ್ತಾರೆ. ಈ ಎರಡೂ ಕಾರ್ಯಕ್ರಮಗಳಲ್ಲಿ ನೃತ್ಯ ಭರತನಾಟ್ಯವನ್ನು ಎರಡೂ ಕಾರ್ಯಕ್ರಮಗಳಲ್ಲಿ ನಾವು ಆಯೋಜಿಸೆವು. ಮುಖ್ಯ ಉದ್ದೇಶ ಇಷ್ಟು ವರ್ಷ 31 ವರ್ಷ ನಡ್ಸ್ಕೊಂಡ್ಬಂದೀವಿ, ಒಂದು ಏನೋ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋತಿರುವಂಥ ಮಹದಾಶೆಯಿಂದ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡೀವಿ ಸಾಧ್ಯದಷ್ಟು. ಅದಕ್ಕಿದು ಸ್ವಲ್ಪ ಅದು ಸುದ್ದಿ ಆಗಲಿ ಅಂತೇಳಿ ಜನರಿಗೆ ಮುಟ್ಲಿ ಅನ್ನೋತಿರುವಂಥ ಒಂದು ಸದುದ್ದೇಶದಿಂದ ನಿಮಗೆಲ್ಲ ಕರೆದಿದ್ದೀವಿ. ನಿಮಗೆಲ್ಲ ಅನಂತ ಅನಂತ ಅಭಿನಂದನೆಗಳನ್ನು ನಾನು ಹೇಳ್ತಾ, ನಮನಗಳನ್ನು ಹೇಳ್ತಾ, ಆಮೇಲೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಪ್ರೇಮಾನಂದ ಬ್ರದರ್ ಒಂದೆರಡು ಮಾತುಗಳನ್ನು.
ಸರ್ ಕೂತ್ರಿ.
ಈ ಪ್ರಗತಿ ಪ್ರಾಥಮಿಕ ಶಾಲೆ ರಾಜಾಜಿನಗರ ಬಾಗಲಕೋಟೆ ರಸ್ತೆ ಇದೊಂದು 25ನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಸರ್ ಹೇಳ್ದಂಗೆ ಸಾಕಷ್ಟು ವಿಶಿಷ್ಟತೆಯಿಂದ ಕೂಡಿದೆ. ಯಾಕಂದರೆ ಇವತ್ತಿನ ಕಾಲದಲ್ಲಿ ಗುರುವಂದನ ಕಾರ್ಯಕ್ರಮ ಮತ್ತು ಹಳೆಯ ಶಿಷ್ಯರು ಈ ಗುರುಗಳಿಗೆ ಮಿಲನ ಮಾಡೋದು, ಅವರು ಯಾವ್ಯಾವ ಹುದ್ದೆಯಲ್ಲಿ ಹೋಗಿದ್ದಾರೆ ಬೇರೆ ಬೇರೆ ಊರಿಗೆ ಅವರೆಲ್ಲ ಕರೆದು ಪರಿಚಯ ಮಾಡಿಸೋದಾಗಲಿ, ಮತ್ತು 600ರಿಂದ 700 800 ಜನ ಸಂಪರ್ಕದಲ್ಲಿ ವಿದ್ಯಾರ್ಥಿಗಳು ಸಾಮಾನ್ಯ ಅಲ್ಲ. ಹೀಗಾಗಿ ಮುಂದಿನ ಬೇರೆ ಬೇರೆ ಶಾಲೆಗಳು ಇದೊಂದು ಮಾದರಿ ಕಾರ್ಯಕ್ರಮ ಆಗಲಿ ಅಂತ ನಾನು ಆಶಿಸ್ತೀನಿ. ಇದು ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಿಂದ ಸಾಕಷ್ಟು ಸಮಾಜದಲ್ಲಿ ಬದಲಾವಣೆ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಂದು ಸಲ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತೀನಿ.
ಅವರು ಕೂಡ ಪ್ರಗತಿ ಶಾಲೆಯ ವಿದ್ಯಾರ್ಥಿ, ನಮ್ಮ ಶಾಲೆಯಲ್ಲೇ ಕಲ್ತಾರೆ. ಅವರಿಂದ ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಸುಮಾರು 1994ರಿಂದ ಈ ಪ್ರಗತಿ ಶಾಲೆ ಪ್ರಾರಂಭವಾಗಿದೆ. ನಾನು 1ನೇ ತರಗತಿಯಿಂದ 10ನೇ ತರಗತಿ ತನಕ ಪ್ರಗತಿ ಶಾಲೆಯಲ್ಲೇ ನಾನು ವಿದ್ಯಾರ್ಹತೆ ಮುಗಿಸಿದ್ದೀನಿ. ನಾವು ಅಲ್ಲಿ ಎಲ್ಲ ಬಡ ಮಕ್ಕಳು ಹಾಗೂ ಅಲ್ಲೇ ಕಾಲೋನಿಯ ಆಸ್ಪಾಸಿದ್ದ ಬಡ ಮಕ್ಕಳೆಲ್ಲ ಅಲ್ಲಿ ಕಲ್ತು ಈಗ ಒಳ್ಳೆಯ ಪೋಸ್ಟ್ನಲ್ಲಿ ಅದಾರ. ನನ್ನ ಗೆಳೆಯರು ಅವರು ಬೇರೆ ಬೇರೆ ಊರಿನಲ್ಲಿ ಅದಾರ. ಅವ್ರು ಎಲ್ಲರಿಗೂ ಸೇರ್ಕೊಳ್ಳಾಕ ಕೂಡ್ಲಾಕ ಒಂದು ಸ್ಥಳ ಮಾಡಿಕೊಟ್ಟ ಮನ್ನಳ್ಳಿ ಸರ್ಗೆ ನಾ ತಮ್ಮೆಲ್ಲರ ಮುಖಾಂತರ ಧನ್ಯವಾದ ಹೇಳ್ತೀನಿ. ಇದರಿಂದ ಈ ಪ್ರೇಮಾನಂದ ಅಣ್ಣ ಬಿರಾದಾರರು ಹೇಳ್ದಂಗೆ ಇದು ಒಂದು ಒಳ್ಳೆಯ ಯಶಸ್ವಿ ಕಾರ್ಯಕ್ರಮ ಆಗಲಿ, ಇದು ಒಳ್ಳೆಯ ರೀತಿ ಮಾದರಿಯಿಂದ ಎಲ್ಲ ಬೇರೆ ಶಾಲೆಗಳಿಗೂ ಇದು ಗುರುತಾಗಲಿ ಅಂಥೇಳಿ ಆಶಯ ಮಾಡ್ತಾ ನಂದು ಎರಡು ಮಾತು.
27ನೆಯ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಯೋಚನೆ ಮಾಡಿದ. ಅವ್ರು ಬಂದು ನಮ್ಮ ಶಾಲೆಯಲ್ಲೇ ಪ್ರತಿ ಶಾಲೆಯಲ್ಲಿ ನೀವು ಹೆಂಗೋ ಕಾರ್ಯಕ್ರಮ ಹಮ್ಮಿಕೊಂಡ್ರಿ, ನಮ್ಮದೊಂದು ಕಾರ್ಯಕ್ರಮವನ್ನು ನಿಮ್ಮಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅನ್ನೋದಿರುವಂಥ ವಿನಂತಿ ಇಟ್ಟಾಗ ನಾವು ಸಂತೋಷದಿಂದ ಹ್ಞೂ ಅಂದೇವಿ. ಆ ಕನ್ನಡ ಪುಸ್ತಕ ಪರಿಷತ್ತು ವಿಜಯಪುರ ಆಶ್ರಯದಲ್ಲಿ ಮಧ್ಯಾಹ್ನ 1:30 ಗಂಟೆಗೆ ನಮ್ಮ ಮೆರವಣಿಗೆ ಮುಗಿದ ಮೇಲೆ, ಸರಸ್ವತಿಯ ಮೆರವಣಿಗೆ ಮುಗಿದ ಮೇಲೆ ಆ ಕಾರ್ಯಕ್ರಮ ಚಾಲೂ ಆಗ್ತದೆ. ಪ್ರಗತಿಯ ಶಾಲಾ ಆವರಣದಲ್ಲಿ ತೋಂಟದ ಸಿದ್ಧಲಿಂಗ ಶ್ರೀ ಪುಸ್ತಕ ಪ್ರಶಸ್ತಿ ಪ್ರದಾನ, ಕವಿಗೋಷ್ಠಿ, ಕವನ ಸ್ಪರ್ಧೆಯಲ್ಲಿ ವಿಜೇತರಾದ ಕವಿಗಳಿಗೆ ಬಹುಮಾನ ವಿತರಣೆ ಸಮಾರಂಭ ಜರುಗ್ತದೆ. ಆ ಒಂದು ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಶಂಕರ್ ಬೈಚವಾಳ್ ಅವರು ಅದರ ನೇತೃತ್ವವನ್ನು ವಹಿಸಿಕೊಂಡು ಅದನ್ನು ನಡ್ಸ್ಕೊಂಡು ಹೋಗ್ತಾರೆ. ಈ ಕಾರ್ಯಕ್ರಮದ ಒಂದು ಅವರು ತಮ್ಮ ವಿಚಾರವನ್ನು ಹೇಳುವ ಪೂರ್ವದಲ್ಲಿ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಏನಾದರೂ ತಮ್ಮಿಂದ ಪ್ರಶ್ನೆಗಳಿದ್ದರೆ ಕೇಳ್ಬೋದು, ಅಥವಾ ಅವರಿಗೆ ಅನುಮತಿ ಕೊಡ್ಲಾಕ ನೀವು ಹೇಳಿದ್ರೆ ಅವರು ಒಂದು
ಈಗ 27 ವರ್ಷಗಳಿಂದ ಈಗ 27ನೇ ಸಮ್ಮೇಳನವನ್ನು ನಾವು ಸಿದ್ಧಲಿಂಗ ಮನಹಳ್ಳಿ ಅವರ ಸರ್ವಾಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ದೆವು. ಸಿದ್ಧಲಿಂಗ ಮನಹಳ್ಳಿಯವರು ಮೂಲತಃ ಸಾಹಿತಿಗಳು. 40-50 ವರ್ಷಗಳಿಂದ ಅವರು 5-6 ಪುಸ್ತಕಗಳನ್ನು ಬರೆದು ಸಾಹಿತಿಗಳಾಗಿದ್ದರಿಂದ ಮತ್ತು ವೈಚಾರಿಕ ವಿಚಾರವನ್ನು, ಬಸವೇಶ್ವರ ವಿಚಾರವನ್ನು, ಅಂಬೇಡ್ಕರ್ ವೈಚಾರಿಕ ವಿಚಾರನ ಬಳಸಿಕೊಂಡು ಪುಸ್ತಕಗಳನ್ನು ಬರೆದಿದ್ದರಿಂದ ಅವರನ್ನು ನಾವು ಪುಸ್ತಕ ಪರಿಷತ್ತಿನ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ನಾವು ಈ ಸಮ್ಮೇಳನದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೆವು. ಈಗ ಮೊದಲು ನಮ್ಮ ಸಮ್ಮೇಳನ ಉದ್ಘಾಟನೆ ಚಾಲನೆಯನ್ನು ಉಮೇಶ್ ಗೌರಿಯನವರು ಮಾಡ್ತಾರೆ, ಮೆರವಣಿಗೆ ಚಾಲನೆಯನ್ನು. ಅದೇ ರೀತಿ ನಾವು ಹೆಚ್ಚು ಕಡಿಮೆ 9 ಗಂಟೆಗೆ ನಮ್ಮ ಯುವ ಕಲಾವಿದರಾದಂಥ ಶಬ್ಬೀರ್ ನದಾಫ್ ಅವರು ಚಿತ್ರಕಲಾ ಪ್ರದರ್ಶನ ಆ ಸಮ್ಮೇಳನದ ಒಂದು ಭಾಗ ಆಗಿರ್ತದೆ. ಆಮೇಲೆ ಈ ಸಮ್ಮೇಳನದ ಉದ್ಘಾಟನೆ ಗೋಷ್ಠಿಯನ್ನು ಪ್ರೇಮಾನಂದ ಬಿರಾದಾರ್ ಸರ್ ಈ ವೇದಿಕೆ ಮೇಲೆ ಅದಾರ. ಕನ್ನಡ ಪುಸ್ತಕ ಪರಿಷತ್ತಿನ ಸಮ್ಮೇಳನದ ಉದ್ಘಾಟನೆ ವೇದಿಕೆ ಕಾರ್ಯಕ್ರಮ ಹೆಚ್ಚು ಕಡಿಮೆ 11 ಗಂಟೆಗೆ ಪ್ರಾರಂಭ ಆಗ್ತದೆ. ಅದನ್ನು HD ಪೋತೆಯವರ ಉದ್ಘಾಟನೆ ಮಾಡ್ತಾರೆ, ಅವರು ಇವರ ಅಧ್ಯಕ್ಷತೆ ವಹಿಸ್ತಾರ. ಜೊತೆಗೆ ಸಿದ್ಧಲಿಂಗ ಮನಹಳ್ಳಿಯವರಂತರೂ ಸರ್ವಾಧ್ಯಕ್ಷರಾಗಿ ಆ ಕಾರ್ಯಕ್ರಮದಲ್ಲಿ ಇರ್ತಾರ. ಜೊತೆಗೆ ಹಿಂದಿನ ನಿಕಟಪೂರ್ವ ಅಧ್ಯಕ್ಷರು ಡಾಕ್ಟರ್ ಪ್ರಕಾಶ್ ಕಾಡೆ ಇರ್ತಾರ, ಸಂಪತ್ ಗುನಾರಿ ಇರ್ತಾರ, BM Patil ಇರ್ತಾರ, ಶ್ರೀಶೈಲ್ ಬಿರಾದಾರ್ ಇರ್ತಾರ. ಈ ಮಧ್ಯದೊಳಗೆ ಕಾಶ್ಮೀರಕ್ಕೆ ಹೋದಂಥ ಒಂದು ಟೀಮ್ ಅದ, 40 ಜನ ಟೀಮ್ ಒಂದು ಅದ್ಭುತವಾದ ನಾನು ಕಾಶ್ಮೀರಕ್ಕೆ ಹೋಗಿದ್ದೆ ಅನ್ನುವಂಥ ಪುಸ್ತಕ.
ನಮ್ಮ ಕನ್ನಡ ಪುಸ್ತಕ ಪರಿಷತ್ತು ಈ ಪುಸ್ತಕ ಪ್ರೀತಿಗಾಗಿ ನಮ್ಮ ಕನ್ನಡ ಪುಸ್ತಕ ಪರಿಷತ್ತಿನಿಂದ ಕನ್ನಡ ಪುಸ್ತಕ ಪ್ರಶಸ್ತಿಗಳು, ಸಾಹಿತ್ಯ ಪ್ರಶಸ್ತಿಗಳು ಈ ಮತ್ತು ಕವಿಗೋಷ್ಠಿ ವಿನೂತನವಾದಂಥ ಒಂದು ಈ ಒಂದು ಪರಂಪರೆ 25, 27 ವರ್ಷಗಳಿಂದ ಬಂದದ. ಆ ನಿಟ್ಟಿನಲ್ಲಿ ಈ ವರ್ಷವೂ ಕೂಡ ನಾವು ಕನ್ನಡ ಪುಸ್ತಕ ಪರಿಷತ್ತಿನ ಸಮ್ಮೇಳನದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಮುಖ್ಯವಾಗಿ ಪುಸ್ತಕ ಪ್ರಶಸ್ತಿ ಪ್ರದಾನ, ಸಮಗ್ರ ಸಾಹಿತ್ಯ ಪ್ರಶಸ್ತಿ ಹಾಗೂ ಸಾಧಕ ಪ್ರಶಸ್ತಿಯನ್ನು ನಮ್ಮ ಕನ್ನಡ ಪುಸ್ತಕ ಪರಿಷತ್ತು 19ನೇ ತಾರೀಕು ಈ ಪ್ರಗತಿ ಹೈಸ್ಕೂಲ್ ಆವರಣದಲ್ಲಿ ನೆರವೇರ್ತಾ ಇದೆ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
Okay sir.
ಇದನ್ನ ಯಾಕೆ ಕೊಟ್ಟರು ಅನ್ನೋದ್ರಂಥ ಕ್ವಶನ್ ನಿಮ್ಮಲ್ಲಿ ಬಂದಿರ್ಬೋದು. ಇದು ಶಾಲೆಯ ಒಂದು ಪರಿಚಯದ ಲಿಖನ. ಇದು ನನ್ನ ವೈಯಕ್ತಿಕವಾದಂಥ ಆತ್ಮಕಥೆ. ಅದು ಬಹುಶಃ ಹುಟ್ಟಿನಿಂದ ಇಲ್ಲಿವರೆಗೆ ಮಾಡಿದಂಥ ಒಂದು ಸಣ್ಣ ಸಾಧನೆಗಳ ವಿವರ ಇದರಲ್ಲಿ ಅದ. ಮತ್ತೊಮ್ಮೆ ನಿಮಗೆಲ್ಲ ವಂದನೆಗಳನ್ನು ಹೇಳಿ.
Thank you.